ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಅಮಾನತು ಖಂಡಿಸಿ ವಿದ್ಯಾರ್ಥಿಗಳ ಪ್ರತಿಭಟನೆ. ವಿವಿಧ ಬೇಡಿಕೆಗಳ ಆಗ್ರಹಿಸಿ ಮೊರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿಗಳ ಆಗ್ರಹ. ಅಮಾನತು ಮಾಡಲಾದ ಕನ್ನಡ ಶಿಕ್ಷಕ ಶಿವರಾಜ್ ಹಾಗೂ ಹಿಂದಿ ಶಿಕ್ಷಕ ಮುಬಾರಕ್ ಅವರ ಅಮಾನತು ಹಿಂಪಡೆಯಬೇಕು. ವಸತಿ ಶಾಲೆಯಲ್ಲಿ ಮೂಲಸೌಕರ್ಯ ಒದಗಿಸದ ಪ್ರಭಾರಿ ಪ್ರಾಂಶುಪಾಲರಾದ ನೀಲಮ್ಮ ಹಾಗೂ ವಸತಿ ನಿಲಯ ಪಾಲಕ ರಾಹುತಪ್ಪ ಅವರನ್ನ ಅಮಾನತು ಮಾಡಬೇಕೆಂದು ಆಗ್ರಹಿಸಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸಿದರು. ಶಹಾಪುರ ತಾಲೂಕಿನ ಬೇವಿನಹಳ್ಳಿ ಕ್ರಾಸ್ morarji desai ವಸತಿ ಶಾಲೆಯ ವಿದ್ಯಾರ್ಥಿಗಳಿಂದ ಬೇವನಹಳ್ಳಿಯ ಶಾಲೆಯಿಂದ ಶಹಾಪುರ ತಹಶೀಲ್ದಾರ್ ಕಚೇರಿವರೆಗೆ ಸುಮಾರು ಎಂಟು ಕಿಲೋಮೀಟರ್ ನಡೆದುಕೊಂಡು ಬಂದು ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆಯನ್ನ ನಡೆಸಿ ಅಧಿಕಾರಿಗಳ ಮೂಲಕ ಮನವಿಯನ್ನ ಸಲ್ಲಿಸಿದ್ರು.
ಊಟನೇ ಮಾಡಲ್ರಿ, ಎಲ್ಲ ಪಾರ್ಸಲ್ ತಂದು ಕೊಡ್ತಾರ್ರಿ. ನಮಗ್ ಮಾತ್ರ ನಾವು ಅದು ಎಂತ ನೀರಿರ್ಲಿ, ಗುದ್ದಿರ್ಲಿ, ಏನಿರ್ಲಿ, ಅದು ನಮ್ಗೆ.
ವಾರ್ಡನ್ ಮತ್ತು ಪ್ರಾಂಶುಪಾಲರು ಜಾತಿ ನಿಂದನೆ ಮಾಡ್ತಾರೆ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾರೆ, ಕುಡಿಯಲು ಶುದ್ಧ ನೀರಿನ ವ್ಯವಸ್ಥೆ ಮಾಡಿಲ್ಲ, ಪೌಷ್ಟಿಕ ಆಹಾರ ನಮಗೆ ಒದಗಿಸಿಲ್ಲ ಸೇರಿದಂತೆ ಹಲವಾರು ವಿಷಯಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಸಮಾಜ ಕಲ್ಯಾಣ ಉಪನಿರ್ದೇಶಕ ಚನ್ನಬಸಪ್ಪ ಅವರು ಮಾತನಾಡಿ, ನಿಮ್ಮ ಬೇಡಿಕೆಗಳನ್ನ ಕ್ರೈಸ್ಗೆ ಮಾಹಿತಿ ನೀಡಲಾಗಿದೆ, ಕೂಡಲೇ ಆಗ್ರಹಗಳನ್ನ ಈಡೇರಿಸಲಾಗುವುದು ಎಂದು ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ವರದಿ Siddu Pattedar, news twenty six Kannada, Shahapur.
ಒಂದು ಕನ್ನಡ ಸರ್ ಬಗ್ಗೆ ಕೊಟ್ಟಿರೋ ಪ್ರತಿಯೊಂದು ಸ್ಟೇಟ್ಮೆಂಟ್ ತಪ್ಪ್ರಿ. ಮುಬಾರಕ್ ಸರ್ ಬಗ್ಗೆ ಕೊಟ್ಟಿರೋ ಪ್ರತಿಯೊಂದು ಸ್ಟೇಟ್ಮೆಂಟ್ ತಪ್ಪು ರೀ. ಅವ್ರು ಬೇರೆ ಅಸಹ್ಯ ಅಸಹ್ಯ ಕೊಟ್ಟಾರ್ರಿ ಸರ್, ಹೇಳಕ್ ಆಗಲ್ರಿ.
ಏನಂತ ಕೊಟ್ರು ಅವರೆಲ್ಲ? ಅಲ್ಲ.
ಅವ್ರ ಬಾಯಿ ಮತ್ಲೆ ಬರೋ ಶಬ್ದನ ಆದ್ರಿ ಅಷ್ಟು ಅಸಹ್ಯವಾಗಿ ಬರೆದ್ ಬಿಟ್ಟಾರ್ರಿ ಅವ್ರು.
ಸರ್, ಅದು ನ್ಯೂಸ್ ಪೇಪರ್ದಾಗೆ ಪ್ರಿಂಟ್ ಮಾಡ್ಯಾರ, ನೀವೇ ಓದ್ಕೋಬಹುದು.
ಹ್ಮ್ ಹ್ಮ್ ಹ್ಮ್.
ಅಷ್ಟು ಅಸಹ್ಯವಾಗಿ.
ಅಷ್ಟ ನಮ್ ಸರ್ದು ಒಂದು ಕ್ಯಾರೆಕ್ಟರ್ ಕೆಟ್ಟದಿಲ್ಲ ಅದರಲ್ಲಿ.
ಬರ್ದಾರ. ಅವ್ರ ಬಂಗಾರದಂತ ಮನುಷ್ಯರಿ.
ಅವ್ರದಿರೋ ಕ್ಯಾರೆಕ್ಟರ್ನ ಅವ್ರ ಇರ್ಬೋದು, ಆ ತರ ಬರ್ದಾರ.
ಅಂತ ಮನುಷ್ಯ ಕಳಪೆ ಪಟ್ಟ ಪರ ಬರಕ ನಾವು ಇಷ್ಟನೂ ಪಡಲ್ರಿ ಸರ್. ಅಂತ ಶಬ್ದನೂ ನಾವು ಬಳಸನು ಬಳಸ್ ಬಳಸ್ನು ಬಾರ್ಬಾರ್ದು.
ಅವ್ರ ವ್ಯಕ್ತಿತ್ವ ಏನದ ಅಂತ ನಾವ್ ಲೆಟರ್ ಅಲ್ಲಿ ಬರ್ದೀವಿ.
ಯಾರ ಮೇಲೆ
ಅದು ಬಂದಿಗೆಸಿಂದ ಡಿ ಸಿ ಮ್ಯಾಮ್ ಕರ್ಸಿರಿ, ಅದು ಅವ್ರ ಮುಂದೆನೆ ನಾವು ಓದ್ತೀವಿ ಅವ್ರ ವ್ಯಕ್ತಿತ್ವ ಏನದ ಅಂತ.
ಅವ್ರು ಒಪ್ಕೋಬೇಕ್ರಿ ಸರ್, ನಾ ಬರ್ದ ನಾ ಬರ್ದ ತಪ್ಪು, ನಾನು ಮತ್ತೆ ಸರಿ ಬರಿತೀನಿ ಅಂತ ನಮ್ಮ ಸರ್ಗೆ ಎಲ್ಲರಿಗೆ ಸಾರಿ ಕೇಳಿ ಅವರೇ ಮತ್ತೆ ನೋಟಿಸ್ ಬಿಡ್ಬೇಕ್ರಿ.
ಅವ್ರು ಬರೆದ ಅವ್ರು ಬರೆದ್ರ ಪರ್ ಬರೆದ ತಪ್ಪು ಪತ್ರನೇ ನಾನೇ ಇದು ತಪ್ಪು ಬರ್ದಿನ ಅಂತ ಅದೇ ಸ್ಟೇಟ್ಮೆಂಟ್ ಅವ್ರು ಕೊಡ್ಲೇಬೇಕ್ರಿ.
ನಾವು ಮಾಡಿದ್
ಅದೇ ಕೊಡ್ಲೇಬೇಕ್ರಿ. ಅದು
ಯಾರು
ಅದೆಲ್ಲ ಬರ್ದಿ ತಪ್ಪಂತ
ಕೊಡ್ಲಾರ್ದೆ
ಕೊಡ್ಬೇಕು?
ಕೊಡ್ಬೇಕು.
ಪ್ರಿನ್ಸಿಪಲ್ ಮ್ಯಾಮ್ ವಾರ್ಡನ್ ಕೊಡ್ಲೇಬೇಕ್ರಿ ಅದು.
ಪ್ರಿನ್ಸಿಪಾಲ್ ಮತ್ತು ವಾರ್ಡನ್ ಮಾಡಿರ್ತಕ್ಕಂಥ ಕಂಪ್ಲೇಂಟ್ ಅದು.
ವಾರ್ಡನ್ ಸರ್ ರೀ, ಅವ್ರ ಡ್ಯೂಟಿ ವಾರ್ಡನ್ ಸರ್ ಅವ್ರು ಮಾಡೋದೇ ಇಲ್ಲ ರೀ.
ಅವರು ಅವ್ರ ಅವರಾಗಿ ಅವ್ರು ಅವ್ರು ಬರ್ದಿದ್ದು ತಪ್ಪ ತಪ್ಪಾದ ಕರೆಕ್ಟ್. ಇವ್ರ ವ್ಯಕ್ತಿತ್ವ ಇದಾದ. ಮಕ್ಳು ಕೇಳಾರ್ದವ್ರ ಹಂಗೆ ಹೆಂಗ್ ಬರ್ಸ್ಯಾರಿ? ನಮಗ್ ಗೊತ್ತಿರ್ತದ ನಮ್ ಸರ್ಗಳು ಹೆಂಗಿದಾರ ಅಂತ.
ಸರ್, ಆ ಸ್ಟೇಟ್ಮೆಂಟ್ ಕೊಟ್ಟಾರಲ್ರಿ, ಅವ್ರ ಏನ್ ಪ್ರೂಫ್ ಕೊಟ್ಟಾರೇನ್ರಿ? ಅವ್ರ ಹೆಂಗ್ ನಂಬಿ ಬಿಟ್ರಿ? ಹೆಂಗ್ ಸರ್ ನಮ್ ಸರಿಗೆ ಸಸ್ಪೆಂಡ್ ಹೆಂಗ್ ಮಾಡಿದ್ರಿ ಅವ್ರು?
ನಾವ್ ಅವ್ರಿಗೆ ಕೇಳ್ತೀವ್ರಿ, ಕರ್ಸಿರಿ ಪ್ರಿನ್ಸಿಗೆ, ವಾರ್ಡನ್ ಕರ್ಸಿರಿ.
ಪ್ರೂಫ್ ಇರ್ಲಾರ್ದೆ ಏನಿರ್ಲಾರ್ದೆ ಹೆಂಗ್ ಸಸ್ಪೆಂಡ್ ಮಾಡ್ತಾರ್ರಿ ಅವ್ರಿಗೆ? ಸಸ್ಪೆಂಡ್ ಮಾಡ್ಬೇಕ್ರಿ ಅವ್ರು. ಹೆಂಗ್ ಸಸ್ಪೆಂಡ್ ಮಾಡಿಲ್ರಿ ಅವ್ರು? ಪ್ರೂಫ್ ಇರ್ಲಾರ್ದೆ ಸಸ್ಪೆಂಡ್ ಹೆಂಗ್ ಇರ್ತದ್ರಿ?
ನಾವ್ ಅವ್ರಿಗೆ ಕೇಳ್ತೀವಿ. ಅವ್ರ ಅವ್ರ ಆರೋಪ ಮಾಡಿರಂದ್ರೆ ಅವ್ರಿಗೆ ಕೇಳ್ತೀವ್ರಿ.
ಮಾಡೋದೆಲ್ಲ ಅವ್ರು ಮಾಡ್ತಾರೆ. ಕನ್ನಡ ಸರ್ ನಮ್ಮ ಯಾರು ಕನ್ನಡ ಸರ್.
ಕರ್ಸಿರಿ ವಾರ್ಡನ್ ಮತ್ತೆ ಪ್ರಿನ್ಸಿ ಕರ್ಸಿ.
ಆ ಆ ಕಾಲೇಜ್ ಪ್ರಿನ್ಸಿಪಲ್ ವಾರ್ಡನ್ ಆರಂಭದೇ ನಮ್ಗೆ ಗೊತ್ತಿಲ್ಲ ರೀ. ಅವ್ರು ಇರೋದ್ ಇಲ್ಲ ರೀ.
ಬರೋದೇ ಅಮಾವಾಸ್ಯೆ ಹುಣ್ಣಿಮೆಗೊಮ್ಮೆ ಬರ್ತಾರ್ರಿ.
ನಮಗೆ ಪ್ರತಿಯೊಂದು ಯಾವುದೇ ಆರೋಗ್ಯದ ಸಮಸ್ಯೆ ಬರ್ಲಿ, ಏನೇ ಬರ್ಲಿ, ಯಾರು ವಾರ್ಡನು ನೋಡಲ್ಲ, ಪ್ರಿನ್ಸಿನೂ ನೋಡಲ್ಲ. ಫಸ್ಟ್ ನಮಗೆ ಆದ್ಯತೆ ಕೊಡೋದೇ ಯಾರಪ್ಪ ಅಂತ ಹೇಳಿದ್ರೆ ಅದು ಶಿವು ಸರ್.
ಈ ಕಾಲೇಜ್
ನಮ್ಗೆ ಕನ್ನಡ ಸರ್ ಅಂತಿದ್ದಾರೆ ಸರ್.
ಸರ್, ಆ ತರ ಸ್ಟೇಟ್ಮೆಂಟ್ ಕೊಟ್ಟಾರ
ಪ್ರತಿಯೊಂದಕ್ಕೆ ಅವ್ರು ಕೊಡ್ತಾರೆ. ಅವ್ರ ಬಗ್ಗೆನೇ ಕೆಟ್ಟ ಸ್ಟೇಟ್ಮೆಂಟ್ ಬರ್ತಾರೆ. ನಾವು ಅದಕ್ಕೆ ಬಂದಿರೋದು ಫಸ್ಟ್ ಡೈರೆಕ್ಟ್
ಸರ್. ಆ ತರ ಸ್ಟೇಟ್ಮೆಂಟ್ ಕೊಟ್ಟಾರಲ್ರಿ. ಅವ್ರು ಬಂದ್ ನೋಡ್ಯಾರಂತನ್ರಿ, ಬಂದ್ ನೋಡ್ಯಾರಂತನ್ರಿ. ಆ ತರ ಸ್ಟೇಟ್ಮೆಂಟ್ ಕೊಟ್ಟ ಹೆಂಗ್ ಕೊಟ್ಟರಿ ಆ ತರ ಸ್ಟೇಟ್ಮೆಂಟ್? ಬಂದ್
ಏನಾದ್ರು ಕೇಳಿದ್ರೆ
ಈಗ
ನೋಡಿದ್ರ ಪ್ರೂಫ್ ಇತ್ತಂದ್ರ ಕೊಡ್ಬೇಕಿತ್ತೇನ್ರಿ ಸ್ಟೇಟ್ಮೆಂಟ್?
ಈಗ ನೀವಾಗೆ ಬಂದಿರಿ ಅಥವಾ ನಿಮಗೆ ಯಾರನ್ನ ಪರಿಚಯ?
ನಾವಾಗೆ ಬಂದಿರಿ. ನಮ್ಗೆ ಯಾರು ಏನ್ ಹೇಳಿಲ್ರಿ.
ನಮ್ ಸರ್ ಬಗ್ಗೆ ಕೆಟ್ಟದಾಗಿ ಬರ್ದದಕ್ಕೆ
ನಾವಾಗೆ ಬಂದೀವ್ರಿ.
ಯಾರು ಹೇಳಿಲ್ಲ.
ನಮಗ ಅವ್ರ ಆ ತರ ಇಲ್ಲ.
ಯಾರು ಏನ್ ಹೇಳಿಲ್ರಿ. ನಾವಾಗೆ ನಮ್ ನಮ್ ಸರ್ ಮೇಲೆ ಪ್ರೀತಿ ಇಟ್ಟ ನಾವ್ ಬಂದಿರ್ರಿ.
ಅವ್ರು
ಯಾರು ನಮ್ಗೆ ಏನು ಕಿವಿ ಮಾತು ಕೊಡಲ್ರಿ.
ಅವ್ರು ಏನು ಅಂತದಿಲ್ರಿ ಸರ್. ಸುಮ್ ಸುಳ್ಳು ಎಲ್ಲ ಸುಳ್ಳು ಅಪರಾಧ ರೀ ಸರ್.
ನಮ್ ಕೊಡಷ್ಟು ಬುದ್ಧಿ ಇಲ್ರಿ ನಮಗ್.
ಎಲ್ಲ ಒಂದೂನು ನಿಜ ಇಲ್ಲ ರೀ ಅದ್ರೊಳಗೆ, ಎಲ್ಲ ಸುಳ್ಳು ಅಪರಾಧ
ಅವ್ರು ಹೇಳ್ಕೊಡ್ತಾರೆ, ಇವ್ರು ಹೇಳ್ಕೊಡ್ತಾರೆ ಅಲ್ಲ ರೀ. ನಾವು ಸೆಕೆಂಡ್ ಪಿ ಯು ಬಂದವ್ ಯಾವ್ದು ಕರೆಕ್ಟ್ ಇರುತ್ತೆ, ಯಾವ್ದು ತಪ್ಪಿರುತ್ತೆ ಅಂತ ನಮಗೂ ಬರುತ್ತೆ ಮಾಡಕ.
ಸರ್. ಮುಬಾರಕ್ ಸರ್ ರೀ, ಜವಾಹರ್ಲಾಲ್ ನೆಹರು ಬಿಟ್ರೆ ಅವ್ರು ಯಾರು ಸರ್ ಅಷ್ಟ್ ಮಕ್ಕಳಿಗೆ ಪ್ರೀತಿ ಮಾಡೋದು? ಅಂತವ್ರ ಮೇಲೆ ಸುಳ್ಳು ಅಪರಾಧ ಮಾಡ್ಯಾರ.
ಆ ಸರ್ ಹೇಳ್ಕೊಟ್ಟಿದ್ದಾರೆ, ಇವ್ರ ಈ ಸರ್ ಹೇಳ್ಕೊಟ್ಟಿದ್ದಾರೆ ಅಂತ ಅವ್ರು ಸುಳ್ಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರ್ತಕ್ಕಂಥದ್ದು ಒಂದು ಸತ್ಯನೇ ಅಲ್ಲ ರೀ ಸರ್.
ಒಂದಿನ ಐತ್ರಿ, ನಿನ್ನೆ ಕ್ಯಾಂಪಸ್ ಒಳಗ ಇಲ್ಲ ರೀ, ನಿನ್ನೆ ಇಲ್ಲ ರೀ, ಮೊನ್ನೆ ಇಲ್ಲ ರೀ, ಇವತ್ತಂತ್ರು ಇಲ್ಲ ರೀ ನೋಡ್ರಿ, ನೋಡಿಲ್ಲ ನೋಡ್ರಿ.
ಫೋನ್ ಹಚ್ಚಿ ಸ್ವಿಚ್ ಆಫ್ ಮಾಡ್ತಾರೆ. ಏನ್ ಏನನ್ನ ಸಮಸ್ಯೆ ಕೇಳಕ್ ಹೋದ್ರ, ಯಾಕ್ರಿ ಸರ್ ಈ ಏನನ್ನ ಕೇಳಕ್ ಹೋದ್ರಿ,
ವಾರ್ಡನ್ ಸರ್ ರೀ,
ರಾತ್ರಿ
ಬರೇ ಲೀವ್ ಮ್ಯಾಗಿದ್ದೆ ಲೀವ್ ಮ್ಯಾಗಿದ್ದೆ ಅಂದ್ರೆ ಲೀವ್ ಮ್ಯಾಗಿದ್ದ ಸ್ಟೂಡೆಂಟ್ ಏನ್ ಏನ್ ಕೊಡೋದು ಇರೋದು ಇರ್ತದೆ?
ನೋಡ್ರಿ, ಪ್ರಿನ್ಸಿಪಾಲ್ ಆದಾರಿಲ್ರಿ.
ಗೌರ್ಮೆಂಟ್ ಕಡೆಯಿಂದ ಫಂಡ್ ಬರ್ತದಿಲ್ರಿ ಅವ್ರಿಗೆ.
ನಾವ್
ಎಲ್ಲಿಗಾರ ಹೋದ್ರಿ ಸರ್, ಇನ್ಚಾರ್ಜ್ ಯಾರ್ ಲೆಕ್ಚರ್ಸ್ ಲೆಕ್ಚರ್ಸ್ ಬಿ ಕೊಟ್ಟವಲ್ರಿ. ಪ್ರಿನ್ಸಿಪಲ್ ಬಿ ಓತನ್ರಿ, ವಾರ್ಡನ್ ಬಿ ಓತನ್ರಿ.
ಏನಾರ ಕೇಳಿದ್ರು ಬರೇ ಲೀವ್ ಮ್ಯಾಗಿನ್ ಲೀವ್ ಮ್ಯಾಗಿನ್ ಅಂತಾರೆ.
ನಾ ಲೀವ್ ಮೇಲೆ ನಮ್ಮ ನಾಳೆಗೆ ಹೋಗ್ರು ರೀ ಅಂತಂದ್ ಏನಾರ ಅರ್ಜೆಂಟ್ ಇತ್ತು, ಆರಾಮಿರ್ಲಿಲ್ಲ ಅಂದ್ರೆ ಯಾರಿಗೆ ಕೇಳಿ ಹೋಗ್ಬೇಕ್ರಿ ನಾವು?
ನಾವು ರಾತ್ರಿ ಹನ್ನೆರಡು ಗಂಟೆಗೆ ಲೇಡೀಸ್ ಅಂದ್ರೆ ಅಲ್ಲಿ ಹೋಗ್ಬೇಕಾಗ್ತದ್ರಿ.
ಇನ್ಚಾರ್ಜ್ ಅಂತೂ ಯಾವ ಸರ್ಗೆ ಕೊಡಲ್ರಿ, ಹೋಗ್ತಾರ್ರಿ ಅಷ್ಟೇ.
ಲೇಡೀಸ್ ಟೀಚರ್ ಆಗಿಸಿಂದ ಲೇಡೀಸ್ಗೆ ಅವ್ರು ಪ್ರಾಧಾನ್ಯತೆನ ಕೊಡಲ್ರಿ. ಹೋದ್ರೆ ಬೆಳಗ್ಗೆ ಬರ್ರಿ, ಇವಾಗ ಯಾಕೆ ಬಂದಿರಿ ಅಂತ.
ಲೇಡಿ ವಾರ್ಡನ್
ನಾವ್ ಆರೋಗ್ಯದ ಸಮಸ್ಯೆ ನಮ್ಗೆಲ್ಲ ಕೊಟ್ಟಿದ್ದೆ ಶಿವು ಸರ್.
ಹಾಸ್ಟೆಲ್ ಒಳಗೆ ಏನಾದ್ರು ಪ್ರಾಬ್ಲಮ್ ಆದ್ರಿ ನಿಮ್ಗೆ ಯಾರು ಗೊತ್ತಾರೇನೋ ಅವ್ರಿಗೆ ಕರ್ಸಿ ಮಾಡ್ರಿ, ನಾವ್ ಮಾಡ್ಸಲ್ಲ ಅಂತ ಹೇಳ್ತಾರೆ.
ಹಾಸ್ಟೆಲ್ ಫಿಲ್ಟರ್ಗೆ ಹಾಸ್ಟೆಲ್ ಹಾಸ್ಟೆಲ್ದಾಗ ಫಿಲ್ಟರ್ ನೀರ್ ಬರ್ಲಾಗಿದ್ರಿ. ಫಿಲ್ಟರ್ ನೀರ್ ಮಾಡ್ಸಂದ್ರ ನಿಮ್ಗೆ ಯಾರನ್ನ ಪರಿಚಯ ಇದ್ರೆ ಅವ್ರಿಗೆ ಕರ್ಕೊಂಡ್ ಮಾಡ್ಸ್ತಾರಂತ. ಅದು ಅವ್ರ ರೆಸ್ಪಾನ್ಸಿಬಿಲಿಟಿ ಏನ್ರಿ? ಅವ್ರು ಮಾಡ್ಸ್ಬೇಕಿಲ್ರಿ?
ಏನಾದ್ರು ಕೊಡಕ್ ಹೋದ್ರೆ ಜಲ್ದಿ ಕೊಡೋದೇ ಇಲ್ಲ ರೀ, ಎಲ್ಲ ಲೇಟ್ ರೀ.
ಅವ್ರ ರೆಸ್ಪಾನ್ಸಿಬಿಲಿಟಿ ರೀ ಮಾಡ್ಸೋದು.
ಊಟ ಚೆನ್ನಾಗಿ ಕೊಡ್ತಾರಾ?
ಏನ್ರಿ ಕೇಳಕ್ ಹೋದ್ರೆ ನಮ್ ರೆಸ್ಪಾನ್ಸಿಬಿಲಿಟಿ ಅದ, ನಾ ಮಾಡ್ಸಲ್ಲ. ನನ್ ಕೇಳ್ಬೇಡ್ರಿ ಅಂತಾರೆ.
ಅವ್ರ ಹಾಸ್ಟೆಲ್ ಊಟನೇ ಮಾಡಲ್ರಿ, ಎಲ್ಲ ಪಾರ್ಸಲ್ ತಂದು ನಮಗ್ ಮಾತ್ರ ಹಾಸ್ಟೆಲ್ ಅದ್ ಎಂತ ನೀರ್ ಇರ್ಲಿ, ಗುದ್ದಿರ್ಲಿ, ಏನಿರ್ಲಿ, ಅದ್ ನಮಗ ಅವ್ರ ಏನು
ನಮಗ್ ಹಾಸ್ಟೆಲ್ದಾಗ
ಮಾಡ್ಸಕ್ ಹೋದ್ರ
ತಿನ್ನೋದಿಲ್ಲ
ಪಾರ್ಸಲ್ ಯಾರು ತರ್ತಾರ?
ಆಯ್ತಮ್ಮ, ನಾನೇ ಮಾಡ್ತೀನಿ ಅಂತಾರೆ.
ಸರ್. ತಂದ್ ತಿಂತಾರ್ರಿ.
ಅವ್ರಿಗೆ ಬೇಕಾದ ತಂದ್ ತಿಂತಾರ್ರಿ. ನಮ್ಮ ಊಟ ತಿನ್ನಕ್ ಹೇಳ್ರಿ, ಡೈಲಿ ಗೊತ್ತಾಗ್ತದ್ರಿ ನಮ್ ಕಷ್ಟ ಏನಂತ.
ಏನಾರ ಹೇಳಕ್ ಹೋದ್ರೆ ಕಿವ್ಯಾಗ ಹಾಕೋದಿಲ್ಲ ರೀ. ಫೋನ್ ಅಂತೂ ಕೇಳಕ್ ಹೋದ್ರೆ ಪೇರೆಂಟ್ಸ್ ಫೋನ್ ಮಾಡಕ್ ಎನಿ ಟೈಮ್ ಇಪ್ಪತ್ನಾಲ್ಕು ಗಂಟೆ ಫೋನ್ ರೀ.
ಫೋನಾಗೆ ಮಾತಾಡ್ತಾರೆ, ಫೋನ್ ಒಂದ್ ನಿಮಿಷ ನಮ್ಗ
ಒಂದ್ ಒಂದ್ ನಿಮಿಷ ಬಿಡೋದಿಲ್ಲ ಫೋನ್.
ನಾ ನಮಗ್ ಪೇರೆಂಟ್ಸ್ ಫೋನ್ ಹಚ್ಚೋದ್ ಒಂದಿನ
ಪ್ರಾಬ್ಲಮ್ಸ್ ಒಂದ್ ಒಂದು ಕೇಳಲ್ರಿ ಅವ್ರು.
ಆಂಟಿದವ್ರು ಇರ್ತಾರ ನೋಡ್ರಿ, ಆಂಟಿದವ್ರಿಗೆ ಬಟ್ಟೆ
ಫೋನ್ ಕೊಟ್ಟಿಲ್ರಿ. ಏನಾದ್ರು ಎಮರ್ಜೆನ್ಸಿ ಇದ್ರ ನಮ್ ಸರ್ಗಳು ಕೊಟ್ಟಾರ್ರಿ. ಅವ್ರ ಮೇಲೆ ಕೆಟ್ಟ ಕೆಟ್ಟ ಆರೋಪ ಮಾಡ್ಯಾರಿ ಪ್ರಿನ್ಸಿಪಾಲ್
ಬಟ್ಟೆ
ರಾತ್ರಿ ಹೊತ್ತು ರಾತ್ರಿ ಹೊತ್ತು ಹುಡುಗಿಯರಿಗೆ ಆರಾಮಿಲ್ಲ ಅಂತಂದ್ರಿ ನಮ್ ಕನ್ನಡ ಸರ್ ಕರ್ಕೊಂಡು ಹೋಗ್ಯಾರ್ರಿ.
ಮತ್ತೆ ವಾರ್ಡನ್.
ಫೋನ್ ಹಚ್ಚಿ ಸ್ವಿಚ್ ಆಫ್ ಮಾಡ್ತಾರ್ರಿ, ಬರಲ್ಲ ಅಂತ.
ಅಯ್ಯೋ ಅಯ್ಯೋ ಅಟೋರಿ ಎಲ್ಲ ಚಾರ್ಜ್ ಅವ್ರೇ ರೀ.
ಅದು ನನ್ನ ರೆಸ್ಪಾನ್ಸಿಬಿಲಿಟಿ ಅಲ್ಲ ಅಂತ ಅಂತ ಹೇಳ್ತಾರೆ.
ಪ್ರಿನ್ಸಿಪಲ್ ಯಾರ್ಯಾರ?
ನೀಲಮ್ಮ ಮ್ಯಾಮ್ ರೀ, ನೀಲಿಮ
ನೀಲಮ್ಮ ರೆಸ್ಪಾನ್ಸಿಬಿಲಿಟಿ ಮಾಡಲ್ಲ.
ಅಲ್ಲಮ್ಮ, ಹೆಸರೇನಮ್ಮ?
ನೀಲಮ್ಮ ಮ್ಯಾಮ್ ರೀ.
ನೀಲಮ್ಮ ಮ್ಯಾಮ್
ನೀಲಮ್ಮ ಮ್ಯಾಮ್.
ನೀಲಮ್ಮ.
ಪ್ರಿನ್ಸಿಪಲ್ ಮೇಡಮ್ ರೀ.
Physical teacher
Sixth, seventh, eighth, ninth, tenth
ಅವ್ರೇ ರೀ.
physical ಟೀಚರ್ನವ್ರೆ
ಇಷ್ಟು ಹುಡುಗಿಯರ್
ಒಂದಿನ ಆಟ ಆಡ್ಸಿಲ್ರಿ ನಮಗ್ರಿ.
ಇನ್ಚಾರ್ಜ್ ಅದೇನವ್ರಿಗೆ?
ಹಾ ರೀ.
ಸರ್ ರೀ. ಪ್ರಿನ್ಸಿಪಲ್ ಮೇಡಮ್ ಅವ್ರ ನೋಡ್ರಿ,
ವಾರ್ಡನ್ ಯಾರ?
ರಾವ್ ಸರ್ ರೀ.
ಅವ್ರಿ ಹಿಂಗ ನೈನ್ತ್ ಏಟ್ತ್ ಸ್ಟೂಡೆಂಟ್ಸ್
ರಾವುತಪ್ ಸರ್.
ಸರಿ, ಹೀಗೆ
ಕಾಲ.
ಈಗ ರಾವುತಪ್ಪ ಹೆಂಗ ವಾರ್ಡನ್?
ನಮ್ ಸ್ಕೂಲ್ ರೀ ಸ್ಪೋರ್ಟ್ಸ್ ಜಿಲ್ಲಾ ಮಟ್ಟಕ್ಕೆ, ತಾಲೂಕ್ ಮಟ್ಟಕ್ಕ ಮತ್ತೆ ರಾಜ್ಯ ಮಟ್ಟಕ್ಕೆ ಹೋಗ್ಯಾರ್ರಿ.
ಹುಡುಗಿಯರಿಗೆ ಸ್ಪೋರ್ಟ್ಸ್ ಆಡಕ್ ಹೋದ, ನಾನು ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ನೋಡಮ್ಮ, ನನ್ ಸಂಸಾರ ನೋಡಮ್ಮ ಅಂತಾರೆ ಅವ್ರು.
ಇದಕ್ಕೆಲ್ಲ ಒಂದಿನ ಆಟ ಆಡ್ಸಲ್ರಿ ಪಿ ಟಿ ಮ್ಯಾಮ್ ಹಾಕಿಸಿಂದ. ನಮಗ್ ಮುಬಾರಕ್ ಸರ್ ಮತ್ತೆ ಶಿವರಾಜ್ ಸರ್ ಕೂಡಿಗೆಸಿಂದ ಚೆನ್ನಾಗಿ ಟ್ರೈನಿಂಗ್ ಕೊಟ್ಗೆಸಿಂದ ನಾವು ಜಿಲ್ಲಾ ಮಟ್ಟಕ್ಕ ರಾಜ್ಯ ಮಟ್ಟಕ್ಕೆ ಹೋಗಕ್ಕೆಲ್ಲ ಹೆಲ್ಪ್ ಮಾಡ್ಯಾರಿ.
ಪಿ ಟಿ ಟೀಚರ್ ಆಗಿ ಅವ್ರ ರೆಸ್ಪಾನ್ಸಿಬಿಲಿಟಿ ಇರ್ತದಿಲ್ರಿ. ನಮ್ ಸ್ಪೋರ್ಟ್ಸ್ ಆಡ್ದ ದೊಡ್ಡ ಪಿ ಟಿ ಟೀಚರ್ ರೆಸ್ಪಾನ್ಸಿಬಿಲಿಟಿನೇ ಮಾಡಲ್ಲ.
ಪಿ ಟಿ ಮ್ಯಾಮ್ ಆಗಿ ಅವರೇ ಏನ್ ಆದ್ಯತೆ ಕೊಟ್ಟಿಲ್ರಿ, ಆದ್ರ ನ್ಯೂಸ್ದಾಗ ಬಂದಿದ್ದು ಅವ್ರೇ ಸರ್ರಿ.
ನಮ್ ಕನ್ನಡ ಸರ್ ಅವ್ರಿ, ಪ್ರಿನ್ಸಿಪಾಲ್ ಕನ್ನಡ ಸರ್, ವಾರ್ಡನ್ನು ಕನ್ನಡ ಸರ್,
ಅವ್ರದ್ದು ಅವ್ರ ಹೊಗಳಿಕೆ ರೀ.
ತಂದೆ ತಾಯಿಗಿಂತ ಹೆಚ್ಚು ಪ್ರೀತಿ ಮಾಡ್ತಾರೆ ನಮ್ ಕನ್ನಡ ಸರ್ ನಮಗ್.
ಎಲ್ಲರೂ ಕನ್ನಡ ಸರ್ ರೀ. ಕನ್ನಡ ಸರ್ ಬೇಕ್ರಿ ನಮ್ಗೆ, ಹಿಂದಿ ಸರ್ ಬೇಕ್ರಿ, ಅವ್ರಿಬ್ರು ಹೋಗ್ಬೇಕ್ರಿ.
ಅವ್ರ ಬಗ್ಗೆನೇ ಕೆಟ್ಟ ಸ್ಟೇಟ್ಮೆಂಟ್ ಮಾಡ್ಯಾರಿ. ಅದಕ್ಕೆ ಬಂದಿದ್ರಿ ನಾವು.
ಅವ್ರು ಕೊಟ್ಟ ಸ್ಟೇಟ್ಮೆಂಟ್ ನಾ ಕೊಟ್ಟು ತಪ್ಪಂತ ಅವ್ರು ಪ್ರೂವ್ ಮಾಡ್ಲೇಬೇಕ್ರಿ.
ಅದಕ್ಕೆ ರೀ ಡಿ ಸಿ ಮ್ಯಾಮ್ ಬರ್ಲೇಬೇಕ್ರಿ.
ಅವರ ಮತ್ತೆ ನೋಟಿಸ್ ನ್ಯೂಸ್ ಪೇಪರ್ ಬಿಡ್ಲೇಬೇಕ್ರಿ. ನಾ ಕೊಟ್ಟ ಸ್ಟೇಟ್ಮೆಂಟ್ ಎಲ್ಲ ರಾಂಗ್, ತಪ್ಪು ಕೊಟ್ಟಿನಿ, ನಾನು ಈ ಕೆಲ್ಸಕ್ಕೆ ರಾಜೀನಾಮೆ ಹಾಕ್ತೀನಿ ಅಂತ ಹೇಳಿ ಅವ್ರು ಬಿಡ್ಬೇಕ್ರಿ ಸರ್.
ಅವ್ರೇ ಅವ್ರ ಮತ್ತೆ ಇನ್ನೊಮ್ಮೆ ಅವ್ರ ರಾಜೀನಾಮೆ ಆದ್ಮ್ಯಾಗ ಇನ್ನ ಅವ್ರ ಮ್ಯಾಗ ಎಲ್ಲಿ ಅವ್ರಿಗೆ ಭಿಕ್ಷೆ ಬೇಡ ತಿನ್ಬೇಕು ನೋಡ್ರಿ, ಅಂತ ಬರ್ಬೇಕು ಅವ್ರಿಗೆ ಪರಿಸ್ಥಿತಿ.
ನೆಕ್ಸ್ಟ್ ನೆಕ್ಸ್ಟ್ ಯಾವ್ದು ರಿಮಾರ್ಕ್ ರೀ, ಒಟ್ಟ ಅವ್ರ ಲೈಫ್ದಾಗ ಯಾವ್ದು ಯಾವ್ದು ಜಾಬ್ ಸಿಗ್ಬಾರ್ದ್ರಿ, ಬಿಟ್ಟೇ ಬಿಡ್ಬೇಕ್ರಿ ಅವ್ರು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.